Hello guys, welcome back to double seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗಲ್ಲಿ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರೋ ಥರ ನಿಮ್ಮ ಮಾಜಿ ಪ್ರೇಮಿಗೆ ನಿಮ್ಮ ನೆನಪಿದೆಯಾ, ನಿಮ್ಮ ಎಕ್ಸ್ಗೆ ನಿಮ್ಮ ನೆನಪಿದೆಯಾ, ಅವರು ನಿಮ್ಮನ್ನ ನೆನಪಿಸ್ಕೊಳ್ತಾ ಇದ್ದಾರಾ, ಅವರ ಒಂದು ಸದ್ಯದ ಪರಿಸ್ಥಿತಿ ಯಾವ ಥರ ಇದೆ, ಏನೆಲ್ಲ ಗೋತ್ರು ಹೋಗ್ತಿದ್ದಾರೆ ಅಂತ ಹೇಳಿ ನಾನು ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಕಾರ್ಡ್ನ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ಆಂಜನೇಯ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳು, ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನೆಸ್ಕೊಂಡು ನಿಮ್ಮ ಪರ್ಸನ್ನ ನೇಮ್ ಕೂಡ ಹೇಳ್ಕೊಡ್ಬೋದು, ಇಲ್ಲ ಅಂದ್ರೆ ಅವರ ಮುಖವನ್ನು ಕೂಡ ನೆನಪಿಸ್ಕೊಂಡು ಈ ರೀಡಿಂಗ್ನ ನೋಡ್ಬೋದು. ಆ್ಯಂಡ್ ಇಲ್ಲಿ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಚಾನಲ್ನ ನೋಡ್ತಾ ಇದ್ದೀರಾ, ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಇನ್ನು ಮುಂದೆ ಒಳ್ಳೆ ಒಳ್ಳೆ ಟಾಪಿಕ್ಸ್ ಜೊತೆ ನಿಮಗೆ ಸಿಗ್ತಾ ಇರ್ತೀನಿ. ಆ್ಯಂಡ್ ಪಕ್ಕದಲ್ಲಿರುವಂಥ ಬೆಲ್ ಐಕಾನು ಕೂಡ ಪ್ರೆಸ್ ಮಾಡ್ಕೊಳ್ಳಿ, ಸೊ that ನನ್ನ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಸ್ಗಳು ಕೂಡ ನಿಮಗೆ ಮೊದಲೇ ಬಂದು ತಲುಪತ್ತೆ. ಮತ್ತು ನಾನು ನಿಮ್ಮ ಎಲ್ಲರ ಕಾಮೆಂಟ್ಸ್ನು ಕೂಡ ಓದ್ತಾ ಇದ್ದೀನಿ. ವಿಡಿಯೋ ರೆಸೊನೇಟ್ ಆದರೆ ದಯವಿಟ್ಟು ಕಾಮೆಂಟ್ಸ್ ಮಾಡಿ, ನಿಮ್ಮ ಎಲ್ಲರ ಕಾಮೆಂಟ್ಸ್ಗೂ ನಾನು ರಿಪ್ಲೈ ಮಾಡ್ತೀನಿ. ನಿಮಗೆ ಇಂಥದ್ದೇ ವಿಡಿಯೋಸ್ ಬಗ್ಗೆ ಏನಾದರೂ ಟಾಪಿಕ್ ಬಗ್ಗೆ ವಿಡಿಯೋಸ್ ಮಾಡಬೇಕು ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಕ್ವಶನ್ ಇದ್ದರೆ ಅದನ್ನು ಕೂಡ ನೀವು ಕಾಮೆಂಟಲ್ಲಿ ಮೆನ್ಷನ್ ಮಾಡ್ಬೋದು. ಸೊ ಆ ಟಾಪಿಕ್ಸ್ನು ಕೂಡ ನಾನು ಸ್ಟಡಿ ಮಾಡಿಬಿಟ್ಟು ಮತ್ತೆ ಅದರ ವೀಡಿಯೋಸ್ನು ಪ್ರಿಪೇರ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇಲ್ಲಿ ನಿಮ್ಮ ಪ್ರೆಸೆಂಟ್ಲಿ ನಿಮ್ಮ ಎಕ್ಸ್ ಪರ್ಸನ್ನ ನಿಮ್ಮನ್ನು ನೆನಪಿಸ್ಕೊಳ್ತಾ ಇದ್ದಾರಾ, ಅವರ ಸದ್ಯದ ಪರಿಸ್ಥಿತಿ ಯಾವ ಥರ ಇದೆ, ಅವರೇನಾದರೂ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇದ್ದಾರಾ, ಅದೆಲ್ಲ ನೋಡ್ತಾ ಇದ್ದೀನಿ. ಕಾರ್ಡ್ಸು ಶಫಲ್ ಮಾಡುವಾಗಲೇ ಒಂದು ಕಾರ್ಡು ಪಾಪಪ್ ಆಗಿ ಕೆಳಗಡೆ ಬಿದ್ದಿದೆ. ಸೊ ನೋಡೋಣ ಏನಿದೆ ಆ ಕಾರ್ಡಲ್ಲಿ ಮೆಸೇಜ್ ಅಂತ ಹೇಳಿ. ಈ ಥರ ಪಾಪಪ್ ಆಗಿ ಬೀಳುವಂಥ ಕಾರ್ಡ್ಸ್ಗಳಲ್ಲಿ ಕೆಲವೊಂದ್ಸರಿ ಜಾಸ್ತಿ ಮೆಸೇಜ್ ಇರುತ್ತೆ. ಸೊ ನಾನು ಇನ್ನೊಂದ್ಸರಿ ಶಫಲ್ ಮಾಡಿ ಮತ್ತೆ ತೆಗಿತಾ ಇದ್ದೀನಿ, ಆದರೂ ಇನ್ನೊಂದು ಕಾರ್ಡ್ ಬಿತ್ತು. ಸೊ ಇವತ್ತು ನಿಮಗೆ ಬಹಳಷ್ಟು ಮೆಸೇಜ್ಗಳು ಯೂನಿವರ್ಸ್ ಕಡೆಯಿಂದ, ದೇವ್ರ ಕಡೆಯಿಂದ ಇದೆ ಅಂತ ಅನಿಸುತ್ತೆ. ಕಾರ್ಡ್ಸ್ಗಳು ಪಾಪಪ್ ಆಗಿ ಬೀಳ್ತಾ ಇದೆ. ನಾನು ಎರಡು ಕಾರ್ಡ್ ಬಿದ್ದಿದೆ, ಸೊ ಅದನ್ನು ತೆಗ್ದ್ಬಿಟ್ಟು ಇಡ್ತಾ ಇದ್ದೀನಿ ಇಲ್ಲಿ. ಸೊ ನೋಡೋಣ ನಿಮಗೆ ಈ ಕಾರ್ಡ್ಸಲ್ಲಿ ಏನೇನೆಲ್ಲ ಮೆಸೇಜ್ಗಳು ಸಿಗತ್ತೆ ಅಂತ ಹೇಳಿ. ಮೋಸ್ಟ್ಲಿ ಆ ಪರ್ಸನ್ಗೆ ಏನಾದರೂ ನಿಮಗೆ ಮಾತಾಡಬೇಕು ಅಥವಾ ಮನಸ್ಸಲ್ಲಿ ತುಂಬ ಕಳವಳ ಇದ್ದರೆ ಈ ಥರ ಮೆಸೇಜ್ಗಳು ಬೇಗ ಬೇಗ ಪಾಪಪ್ ಆಗ್ತಿರುತ್ತೆ. That means may be ಅವರು ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತಿರ್ಬೋದು. ಸೊ ನಾನಿಲ್ಲಿ ಐದು ಕಾರ್ಡನ್ನು ತೆಗೆದಿಟ್ಟಿದ್ದೀನಿ, ನೋಡೋಣ ಐದು ಕಾರ್ಡಲ್ಲಿ ಏನು ಮೆಸೇಜಸ್ಗಳು ಬರುತ್ತೆ ಅಂತ ಹೇಳಿ. ಮೊದಲನೇ ಕಾರ್ಡ್ ಬಂದ್ಬಿಟ್ಟು ತ್ರೀ ಆಫ್ ಕಪ್ಸ್ ಬಂದಿದೆ. ಸೊ ಡೆಫಿನೆಟ್ಲಿ ನಿಮ್ಮ ಒಂದು ಪರ್ಸನ್ ಯಾರಿದಾರಲ್ಲ ಅವರು ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಇದ್ದಾರೆ. ಅವರು ನಿಮ್ಗೆ ಬೇರೆ ಒಬ್ಬರಿಗೋಸ್ಕರ ನಿಮ್ಮನ್ನ ಬಿಟ್ಟು ಹೋಗಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸೊ ಈ ಪರ್ಸನ್ ಏನೋ ಒಂಥರ ನಿಮ್ಮಲ್ಲಿ ಸಿಗದೆ ಇರೋದು ಅಲ್ಲಿ ಸಿಗತ್ತೆ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡಿಕೊಂಡು ಹೋಗಿರೋದು ಕಾಣಿಸ್ತಾ ಇದೆ ಇಲ್ಲಿ.
ಡೆಫಿನೆಟ್ಲಿ ಒಬ್ಬ ಪರ್ಸನ್ಗೋಸ್ಕರ ಬ್ರೇಕಪ್ ಮಾಡ್ಕೊಂಡು ಹೋಗಿರೋದು ಕಾಣಿಸ್ತಾ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಖಂಡಿತವಾಗ್ಲೂ ಇದ್ದಾರೆ ಇವರು. ನಿಮ್ಮನ್ನು ಬಿಟ್ಟು ಹೋಗಿ ಆದ್ಮೇಲೆ ಡೆಫಿನೆಟ್ ಆಗಿ ಇನ್ನೊಬ್ಬ ಪರ್ಸನ್ ಜೊತೆ ಪ್ರೀತಿ, ಪ್ರೇಮ, ಸ್ನೇಹ ಅಂತ ಹೇಳಿ ಮುಂದುವರೆದಿರೋದು ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಬಟ್ ಏನಂದ್ರೆ ಇಲ್ಲಿ ನನಗೆ ಫಿಸಿಕಲ್ ಇನ್ವಾಲ್ವ್ಮೆಂಟ್ ಕಾಣಿಸ್ತಾ ಇಲ್ಲ. <clears throat> Physical involvement ಇಲ್ಲ, ಅಟ್ರಾಕ್ಷನ್ ಆ ಥರ ಎಲ್ಲ ಏನೂ ಇಲ್ಲ. ಜಸ್ಟ್ ಫ್ಲರ್ಟ್ ಮಾಡೋ ಥರ ಕಾಣಿಸ್ತಾ ಇದೆ. <clears throat> ಫ್ಲರ್ಟಿಂಗಲ್ಲಿ ಇರ್ಬೋದು ಮೋಸ್ಟ್ಲಿ, ಮೆಸೇಜ್ಗಳು ಇಲ್ಲ ಫೋನ್ ಕಾಲ್ಗಳು ಇಲ್ಲ ಮೇಲ್ಸ್ ಥ್ರೂ ಈ ಥರ ಏನಾದರೂ ಫನ್ ಮಾಡೋದಕ್ಕೆ, ಅಥವಾ ಇವಾಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ಗಳು ಕಳಿಸೋದು, ಟೆಕ್ಸ್ಟ್ಗಳು ಮಾಡೋದು, ಈ ಥರ ಎಲ್ಲ ಮಾಡ್ತಾರಲ್ಲ, ಅದು ಕಾಣಿಸ್ತಾ ಇದೆ. ಮೇ ಬಿ ಈ ಪರ್ಸನ್ಗೆ ನಿಮಗೆ ಮತ್ತೆ ಮಾತಾಡಿಸ್ಬೇಕು ಅಂತ ಹೇಳಿ ಆಸೆ ಆಗ್ತಿದೆ ಅಂತ ಅನ್ಸುತ್ತೆ. Because three of cups ಯಾವಾಗಲೂ ಬಂದ್ಬಿಟ್ಟು ಒಂದು ರಿಯೂನಿಯನ್. ರಿಯೂನಿಯನ್ ಅಂದರೆ ಹಳೆ ಫ್ರೆಂಡ್ಸ್ಗಳನ್ನ ಮತ್ತೆ ಮೀಟ್ ಮಾಡೋದು, ಹಳೆ ಪ್ರೇಮಿಗಳನ್ನ ಮತ್ತೆ ಮತ್ತೆ ಮೀಟ್ ಮಾಡಬೇಕು ಅಂತ ಅನ್ಸೋದು, ಅಥವಾ ಹಳೆಯ ಒಂದು ಲೈಕ್ ಏನೋ ಯಾರೋ ನೆಂಟರು ಇರ್ಬೋದು ಅಥವಾ ಏ ಯಾರೋ ಒಬ್ರು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಅವ್ರನ್ನ ಮತ್ತೆ ಮೀಟ್ ಮಾಡುವಂಥ ಒಂದು ಕಾರ್ಡು. ಅವರಿಗೆ ಅನ್ನಿಸ್ತಾ ಇರುತ್ತೆ ನಿಮ್ಮನ್ನು ಮತ್ತೆ ಮಾತಾಡಿಸ್ಬೇಕು, ಮತ್ತೆ ನಿಮ್ಮ ಜೊತೆ ಹೋಗಬೇಕು. ಯಾವುದೇ ಕಾರಣದಿಂದ ಬ್ರೇಕಪ್ ಆಗಿದ್ರೂ ಪರವಾಗಿಲ್ಲ, ಬಟ್ ಕೆಲವೊಂದು ಸಿಚುವೇಶನ್ ಇವಾಗ ಏನಿದೆ ಅಂದರೆ ಈ ಥರ್ಡ್ ಪಾರ್ಟಿ ಸಿಚುವೇಶನ್ ಕಾರ್ಡ್ ಬಂದಿದೆ ಅಲ್ವಾ, ಇವರು ಏನಂದ್ರೆ ಲೈಕ್ ಫಿಸಿಕಲ್ ಇನ್ವಾಲ್ವ್ಮೆಂಟ್ ಇಲ್ಲ ಇವ್ರಿಗೆ, ಬಟ್ ಏನಂದ್ರೆ ಟೆಕ್ಸ್ಟು, ಮೆಸೇಜು, ಕಾಲ್ ಮಾಡೋದು, ಮೀಟ್ ಮಾಡೋದು ಇದೆಲ್ಲ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಒಂಥರ ಫ್ಲರ್ಟಿಂಗ್ ಕಾರ್ಡ್ ಇದು. ಓಕೆ, ಬಟ್ ಆದರೆ ಈ ಪರ್ಸನ್ಗೆ ನಿಮಗೆ ಆ್ಯಕ್ಚುಲಿ ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಅನ್ನಿಸ್ತಾ ಇದೆ ಆಫ್ಟರ್ the breakup. ನಿಮ್ಮ ಜೊತೆ ಮತ್ತೆ ಮಾತಾಡಬೇಕು, ನಿಮ್ಮ ಜೊತೆ ಮತ್ತೆ ಟೈಮ್ ಸ್ಪೆಂಡ್ ಮಾಡಬೇಕು, ನಿಮ್ಮ ಜೊತೆ ಮತ್ತೆ ಓಡಾಡಬೇಕು. ಕೆಲವೊಂದು ಹಳೆಯ <clears throat> ಏನೋ ಒಂದು <clears throat> ನೀವು ಸ್ಪೆಂಡ್ ಮಾಡಿರುವಂಥ ಟೈಮ್ ಇರ್ಬೋದು, ನಿಮ್ಮ ಜೊತೆ ಇದ್ದಾಗ ಕಳೆದಂಥ ಒಳ್ಳೊಳ್ಳೆ ಕ್ಷಣಗಳನ್ನ ಈ ವ್ಯಕ್ತಿ ನೆನಪಿಸ್ಕೊಳ್ತಿರ್ಬೋದು. ನೀವಿಬ್ರು ಓಡಾಡಿರ್ಬೋದು ಜಾಸ್ತಿ ಜಾಗಗಳಿಗೆ, ಪಾರ್ಕ್ ಆಗಿರ್ಬೋದು ಅಥವಾ ಎಲ್ಲೋ ಒಂದು ನೀರಿರೋ ಕಡೆ ಜಾಸ್ತಿ ನನಗೆ ರೆಸ್ಯುನೇಟ್ ಆಗ್ತಿದೆ ಇಲ್ಲಿ, ಲೈಕ್ ನೀರಿರೋ ಪ್ಲೇಸ್ಗೆ ಹೋಗಿರುವಂಥದ್ದು ಅಥವಾ ಮೂವೀಸ್ಗೆ, ಕಾಫಿ ಕಾಫಿಗಳಿಗೆ ಕಾಫಿ ಕುಡಿಯೋದಕ್ಕೆ, ಊಟ ಮಾಡೋದಕ್ಕೆ. ಸೊ ಇದನ್ನೆಲ್ಲ ನೆನಪಿಸ್ಕೊಳ್ತಿರ್ಬೋದು ಈ ಪರ್ಸನು. ಮೇ ಬಿ ಎಷ್ಟು ಚೆನ್ನಾಗಿತ್ತಲ್ಲ ಅವ್ರ ಜೊತೆ ಇದ್ದಾಗ, ಛೇ ನಾನು ಏನು ಮಾಡಿಕೊಂಡೆ, ತುಂಬ ಸೆಲೆಬ್ರೇಟ್ ಮಾಡ್ತಿದ್ವಿ ನಾವು ಒಬ್ರಿಗೊಬ್ರು, ತುಂಬ ಚೆನ್ನಾಗಿತ್ತು ನಮ್ಮ ಸೋಷಿಯಲೈಸ್ ಆಗೋದು ಅಂತ ಹೇಳಿ ಒಂದು ಸೀರಿಯಸ್ ಆಗಿ ಈ ವ್ಯಕ್ತಿ ಇವಾಗ ಥಿಂಕ್ ಮಾಡ್ತಿದ್ದಾರೆ ನಿಮ್ಮ ಹತ್ರ, ನಿಮ್ಮ ಬಗ್ಗೆ. ಮೇ ಬಿ ಏನಾದರೂ ನಿಮಗೆ ಸದ್ಯಕ್ಕೆ ಏನಾದರೂ ಟೆಕ್ಸ್ಟ್ ಬರೋ ಅಂಥದ್ದಂತೂ ಇದೆ, ಟೆಕ್ಸ್ಟ್ ಬರ್ಬೋದು, ಇಲ್ಲಾಂದರೆ ಆ ಕ ಆ ಪರ್ಸನ್ ಏನಾದರೂ ಒಂದು ಆ್ಯಕ್ಷನ್ ತೊಗೊಳ್ಬೋದು ನಿಮ್ಮ ಕಡೆ ಬರೋದಕ್ಕೆ. ಏನೋ ಒಂದು ಥಿಂಕ್ ಮಾಡ್ತಿದ್ದಾರೆ. ಓಕೆ, ಬಟ್ ಇದೆಲ್ಲ ಕಾಣಿಸ್ತಾ ಇದೆ, ನಿಮ್ಮನ್ನು ಮಿಸ್ ಮಾಡ್ಕೊಳ್ತಿರೋದಂತೂ ಕಾಣಿಸ್ತಿದೆ. ಈ ವ್ಯಕ್ತಿ ಬೇರೆ ಒಬ್ಬ ಪರ್ಸನ್ ಜೊತೆ ಲೈಕ್ ಏನೋ ಬೇರೆ ಕಾಂಟ್ಯಾಕ್ಟ್ಸಲ್ಲಿರೋದು ಅಥವಾ ಟೆಕ್ಸ್ಟ್ ಮಾಡುವಂಥದ್ದು ಅದನ್ನು ಕೂಡ ಮಾಡ್ತಿದ್ದಾರೆ ಇನ್ನೊಂದು ಸೈಡಲ್ಲಿ, ಅದನ್ನು ಮಾಡಿರೋವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ.
ಓಕೆ, ಜಾಸ್ತಿ ಫಿಸಿಕಲ್ ಇದೇನು ಕಾಣಿಸ್ತಾ ಇಲ್ಲ, ಇನ್ವಾಲ್ವ್ಮೆಂಟ್ ಆ ಥರ ಏನೂ ಇಲ್ಲ, ಜಸ್ಟ್ ಫ್ಲರ್ಟಿಂಗ್ ಥರ ಕಾಣಿಸ್ತಾ ಇದೆ. ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು the devil ಬಂದಿದೆ. ಡೆಫಿನೆಟ್ಲಿ ಈ ಪರ್ಸನ್ಗೆ ನಿಮ್ಮ ಮೇಲೆ ಅಟ್ರಾಕ್ಷನ್ ಇದೆ. ನಿಮ್ಮನ್ನ ಒಂದು ಲೈಕ್ ಏನೋ ತುಂಬ ಯುನೀಕ್ ಆಗಿ ನೋಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಯುನೀಕ್ ಆಗಿ ಅಂದರೆ ಲೈಕ್ ಮೇ ಬಿ ಒಂದು ಹಂಡ್ರೆಡ್ ಮೆಂಬರ್ಸಲ್ಲಿ ನಿಮ್ಮನ್ನು ನಿಲ್ಲಿಸಿದ್ರು ಕೂಡ ನೀವೇ ಅವರಿಗೆ ಸ್ಪೆಷಲಾಗಿ ಕಾಣಿಸ್ತೀರ. ಆ ಥರ ಫಿಸಿಕಲ್ ಅಟ್ರಾಕ್ಷನ್ ಇರ್ಬೋದು, ಅಥವಾ ನೀವು ತುಂಬ ಚೆನ್ನಾಗಿ ಕಾಣಿಸ್ಬೋದು ಅವ್ರ ಕಣ್ಣಿಗೆ, ಅಥವಾ ನೀವು ತುಂಬ ಯುನೀಕ್ ಆಗಿದ್ದೀರಾ ಅಂತ ಅವ್ರಿಗೆ ಫೀಲ್ ಮಾಡ್ಬೋದು. ಏನೋ ಒಂದು ಅಟ್ರಾಕ್ಷನು ಯಾರ ಹತ್ರನೂ ಲೈಕ್ ಇಲ್ಲದೆ ಇರೋ ಅಟ್ರಾಕ್ಷನು ನಿಮ್ಮ ಹತ್ರ ಇದೆ. ನೀವು ಚೆನ್ನಾಗಿ ಡ್ರೆಸ್ ಅಪ್ ಮಾಡ್ಕೊಳ್ಬೋದು, ಅಥವಾ ಮೇಕಪ್ ಚೆನ್ನಾಗಿ ಮಾಡ್ಕೊಳ್ಬೋದು, ನಿಮ್ಮನ್ನ ನೀವು ಚೆನ್ನಾಗಿ ಪ್ರೆಸೆಂಟ್ ಮಾಡ್ಕೊಳ್ಬೋದು. ಈ ಥರ ಒಂದು ಅಟ್ರಾಕ್ಷನು ಆ ವ್ಯಕ್ತಿನ ನಿಮ್ಮ ಕಡೆ ಸೆಳೀತಾ ಇರೋದು ಕಾಣಿಸ್ತಾ ಇದೆ. ಇವನ್ ದೋ ಆಫ್ಟರ್ the breakup ಕೂಡ ಅವರು ನಿಮ್ಮನ್ನ ಅಬ್ಸರ್ವ್ ಮಾಡ್ತಿರೋದು, ನಿಮ್ಮ ಮೇಲೆ ಕಣ್ಣಿಟ್ಟಿರೋದು, ನಿಮ್ಮ ಸೋಷಿಯಲ್ ಮೀಡಿಯಾಸ್ಗಳನ್ನ ಚೆಕ್ ಮಾಡ್ತಿರೋದು ಆಗ್ತಿರ್ಬೋದು. ಇನ್ ಕೇಸ್ ಆ ವ್ಯಕ್ತಿನ ನಿಮ್ಮ ನೀವು ಎಲ್ಲ ಕಡೆ ಬ್ಲಾಕ್ ಮಾಡಿದ್ರು ಕೂಡ ಫ್ರೆಂಡ್ಸ್ ಥ್ರೂ ಅಥವಾ ಬೇರೊಬ್ಬ ಪರ್ಸನ್ ನಿಮಗೆ ಅವ್ರಿಗೆ ಗೊತ್ತಿರೋವಂಥ ಪರ್ಸನ್ ಥ್ರೂ ಅವರು ನಿಮ್ಮನ್ನ ಅಬ್ಸರ್ವ್ ಮಾಡ್ತಿರೋದು ಕಾಣಿಸ್ತಿದೆ. ಏನೋ ಒಂದು ನೆಗೆಟಿವ್, ಲೈಕ್ ಅವರು ನಿಮ್ಮನ್ನ, ನೀವು ಅವರಿಗೆ ಅಟ್ರಾಕ್ಟ್ ಆಗಿರ್ಬೋದು, ಇಲ್ಲಾಂದ್ರೆ ಅವರು ನಿಮಗೆ ಬಹಳಷ್ಟು ಅಟ್ರಾಕ್ಟ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಏನೋ ಒಂದು ಎನರ್ಜಿ ನಿಮ್ಮಲ್ಲಿರೋದು ಅಥವಾ ಅವರಲ್ಲಿರೋದು ನಿಮ್ಮನ್ನ ಅಥವಾ ಅವ್ರನ್ನ ಹಿಡ್ದಿಟ್ಟಿರೋದು ಅಥವಾ ಕಟ್ ಹಾಕಿರೋದು, ಟೈ ಡೌನ್ ಮಾಡಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ತುಂಬ ಜಾಸ್ತಿ ಅಟ್ರಾಕ್ಟೆಡ್ ಇದ್ದಾರೆ ನಿಮ್ಮ ಮತ್ತೆ ಅವರ ಮಧ್ಯೆ. ಆ ಒಂದು ಫಿಸಿಕಲ್ ಇದು ಕೂಡ ಇನ್ವಾಲ್ವ್ಮೆಂಟ್ ಏನಾದರೂ ಲೈಕ್ ಪಾಸ್ಟಲ್ಲಿ ನಡೆದಿದ್ರೆ ಆ ವ್ಯಕ್ತಿ ಆ ಒಂದು ಮೂಮೆಂಟ್ ಏನಿರುತ್ತೆ ಅದನ್ನ ತುಂಬ ನೆನಪಿಸ್ಕೊಳ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಈ ವ್ಯಕ್ತಿ ನಿಮಗೆ ಅಟ್ರಾಕ್ಟ್ ಆಗಿದ್ದಾರೆ, ಡೆಫಿನೆಟ್ಲಿ ಏನೋ ಒಂದು ಫೀಲಿಂಗ್ ಇದೆ. ಇಲ್ಲಾಂದ್ರೆ ಈ ವ್ಯಕ್ತಿ ಆಫ್ಟರ್ the breakup ಕೆಲವೊಂದು ಅಡಿಕ್ಷನ್ಗಳಿಗೂ ಕೂಡ ಹೋಗಿರ್ಬೋದು. ಲೈಕ್ ಬ್ರೇಕಪ್ ಸಿಚುವೇಶನಿಂದ ಹೊರಗಡೆ ಬರೋದಕ್ಕೆ ಏನಾದರೂ ಅಡಿಕ್ಟ್ ಆಗಿರ್ಬೋದು, ಅಥವಾ ಡ್ರಿಂಕ್ಸ್, ಸ್ಮೋಕು ಅಂತ ಎಲ್ಲ ಹೇಳ್ತಾರಲ್ಲ, ಆ ಥರ ಒಂದು ಬ್ಯಾಡ್ ಹ್ಯಾಬಿಟ್ ಹ್ಯಾಬಿಟ್ ಇರ್ಬೋದು, ಅಥವಾ ಅಡಿಕ್ಟ್ ಆಗಿರೋದು, ಇಲ್ಲಾಂದರೆ ಓವರ್ ಈಟಿಂಗ್, ಲೈಫ್ ಸ್ಟೈಲ್ ಚೆನ್ನಾಗಿಲ್ಲದೆ ಇರೋದು, ಏನು ಬೇಕಾದೇ ತಿಂದ್ಬಿಡೋದು, ಆ ಥರ ಒಂದು ಅಡಿಕ್ಷನ್ಗೂ ಕೂಡ ಅಡೆ ಅಡಿಕ್ಟ್ ಆಗಿರ್ಬೋದು. ಸೊ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಈ ವ್ಯಕ್ತಿಗೆ ಯಾವಾಗಲೂ ಏನೋ ಒಂಥರ ಭಯ ಕಾಡ್ತಾ ಇರತ್ತೆ ಅಂತ ಅನ್ಸುತ್ತೆ, ಸ್ವಲ್ಪ ಕೋಪ ಜಾಸ್ತಿ ಬರುತ್ತೆ ಅಂತ ಅನ್ಸುತ್ತೆ. ಏನನ್ನೇ ನೋಡಿದ್ರು ನೆಗೆಟಿವ್ ನೆಗೆಟಿವ್ ಇಂದಾನೇ ನೋಡ್ತಾರೆ ಅಂತ ಅನ್ಸುತ್ತೆ. ಸೊ <clears throat> ತುಂಬ ಜಾಸ್ತಿ ಬೇರೆಯವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅಂತ ಅನ್ಸುತ್ತೆ. ಸೊ ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಡೆಫಿನೆಟ್ಲಿ ನೀವು ಅವ್ರನ್ನ ಸೆಳೀತಾ ಇದ್ದೀರಾ ಅಥವಾ ಅವರು ನಿಮ್ಮನ್ನ ಸೆಳೀತಾ ಇದ್ದಾರೆ. ಏನೋ ಒಂದು ಪರ್ಸ್ನಾಲಿಟಿ ನಿಮ್ಮನ್ನ ಅವ್ರ ಕಡೆ ಸೆಳೀತಾ ಇದೆ, ಏನೋ ಒಂದು ಹಿಡನ್ ಫೋರ್ಸ್ ಇದು, ಓಕೆನಾ? ಮೇ ಬಿ ತುಂಬ ಚೆನ್ನಾಗಿರ್ಬೋದು ನೀವು, ಅದು ಅವರಿಗೆ ತುಂಬ ಲೈಕ್ ತುಂಬ ನಿಮ್ಮನ್ನು ನಿಮ್ಮ ಕಡೆ ಸೆಳೀತಾ ಇರ್ಬೋದು ಅವರು ಅವರಿಗೆ ಅದಂತೂ ಇಲ್ಲಿ ನೀಟಾಗಿ ಕಾಣಿಸ್ತಾ ಇದೆ. ಅಥವಾ ನಿಮ್ಮ ಇಬ್ಬರ ಮಧ್ಯೆ ಪಾಸ್ಟಲ್ಲಿ ಏನೆಲ್ಲ ಇನ್ಸಿಡೆಂಟ್ ಆಗಿತ್ತು ಅದು ಅವರಿಗೆ ಬಿಟ್ಟು ಬಿಡ್ದಂಗೆ ಕಾಡ್ತಾ ಇರ್ಬೋದು. ಸೊ ಅದರಿಂದ ನಿಮ್ಮ ಕಡೆ ಈ ಪರ್ಸನು ತುಂಬ ಅಟ್ರಾಕ್ಟ್ ಆಗಿರೋದು ಕಾಣಿಸ್ತಾ ಇದೆ. ಸ್ವಲ್ಪ ಇವರು ಆಂಗ್ಸೈಟಿ ಕಡಿಮೆ ಮಾಡ್ಕೊಳ್ಬೇಕು ನೀವು ಅಥವಾ ಇವರು. ಈ ಬ್ರೇಕಪ್ ಸಿಚುವೇಶನಿಂದ ಹೊರಗಡೆ ಬಂದ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ಭಯ ಕಾಡ್ತಿರತ್ತೆ, ತುಂಬ ನೆಗೆಟಿವಿಟಿ ಇರುತ್ತೆ, ತುಂಬ ಆಂಗ್ಸೈಟಿ ಲೆವೆಲ್ ಜಾಸ್ತಿ ಇರುತ್ತೆ. ಅದೆಲ್ಲದನ್ನು ಸ್ವಲ್ಪ ಲೈಕ್ ಏನೋ ಸೆಟಲ್ ಮಾಡ್ಕೋಬೇಕು. ಅದೆಲ್ಲದನ್ನು ಸ್ವಲ್ಪ ಮೆಡಿಟೇಟ್ ಮಾಡಿ ಬ್ಯಾಡ್ ಹ್ಯಾಬಿಟ್ಸ್ಗಳಿಂದ, ಬ್ಯಾಡ್ ಅಡಿಕ್ಷನ್ಸ್ಗಳಿಂದ ಹೊರಗಡೆ ಬರಬೇಕು. ಇದೆಲ್ಲದನ್ನು ಕೂಡ ತೋರಿಸ್ತಾ ಇರುತ್ತೆ. ಸೊ ಇಲ್ಲಿ ಯಾರೋ ಒಬ್ಬರು ತುಂಬಾ ಲೈಕ್ ಏನೋ ಒಬ್ರಿಗೊಬ್ರು ಅಟ್ರಾಕ್ಟ್ ಆಗಿರೋದು, ಯಾರೋ ಲೈಕ್ ಮೇ ಬಿ ಅವ್ರ ಮನಸ್ಸಲ್ಲೂ ಕೂಡ ಪ್ರೇ ಮಾಡ್ತಿರ್ಬೋದು, ಬರ್ಲಪ್ಪ ಅವರೇ ಟೆಕ್ಸ್ಟ್ ಮಾಡಲಿ ಅನ್ನೋದು ಕೂಡ. ಸೊ ಇದೆಲ್ಲ ಕಡಿಮೆ ಮಾಡ್ಕೊಳ್ಬೇಕಂತ ತೋರಿಸ್ತಾ ಇದೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಈ ಪರ್ಸನ್ ಮೆಟೀರಿಯಲಿಸ್ಟಿಕ್ ಲೈಫ್ಗೆ ತುಂಬ ಇಂಟ್ರೆ ಲೈಕ್ ಏನೋ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ ಅನ್ಸುತ್ತೆ. ಜನಗಳಿಗಿಂತ ತುಂಬ ಮೆಟೀರಿಯಲಿಸ್ಟಿಕ್ ಲೈಫ್ಗೆ, ಹಣಕ್ಕೆ ಅಥವಾ ಆಸ್ತಿಗೆ, ಪ್ರಾಪರ್ಟೀಸ್ಗಳಿಗೆ ಇದಕ್ಕೆಲ್ಲ ತುಂಬ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ಹೋಗಿರೋದು ಕಾಣಿಸ್ತಾ ಇದೆ ಇಲ್ಲಿ. ಅವ್ರಿಗೆ ಏನಂದರೆ ಹಣ ಇದ್ದರೆ ಯಾರು ಬೇಕಂದ್ರೂ ನಮಗೆ ರೆಸ್ಪೆಕ್ಟ್ ಕೊಡ್ತಾರೆ, ಪ್ರಾಪರ್ಟಿ ಇತ್ತು ಅಂದರೆ ಎಲ್ಲರೂ ನಮ್ಮ ನಾವು ಹೇಳ್ದಂಗೆ ಲೈಕ್ ಏನೋ ನಮ್ಮ ಕಡೆ ಇರ್ತಾರೆ ಅಂತ ಹೇಳಿ. At the same time like you ಈ ಪರ್ಸನ್ ತುಂಬ ಹಾರ್ಡ್ ವರ್ಕಿಂಗ್ ಕೂಡ ಮಾಡ್ತಾರೆ ಅಂತ ಅನ್ಸುತ್ತೆ. ತುಂಬ ಹಾರ್ಡ್ ವರ್ಕ್ ಮಾಡೋದು, ತುಂಬ ಲೈಕ್ ಏನೋ ಚೆನ್ನಾಗಿ ಗೋಲ್ ಓರಿಯೆಂಟೆಡ್ ಇರೋದು, ಮನಿ ಇದ್ದರೆ ನಾನು ಸೆಕ್ಯೂರ್ ಆಗಿರ್ತೀನಿ ಅನ್ನೋ ಒಂದು ಭಾವನೆ ಇವರಿಗೆ ಇದೆ. ಮನಿಗೋಸ್ಕರ ತುಂಬ ವರ್ಕ್ ಮಾಡ್ತಿದ್ದಾರೆ ಇವರು. ಇವಾಗ ಅಟ್ ಪ್ರೆಸೆಂಟ್ ಕೂಡ ಮನಿಗೋಸ್ಕರ ತುಂಬ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಸ್ವಲ್ಪ ಲಾಯಲ್ ಆಗಿ ಕೂಡ ಇರ್ತಾರೆ ಈ ಪರ್ಸನ್ ಕೆಲಸ ಮಾಡೋ ಜಾಗದಲ್ಲಿ. ಟ್ರಸ್ಟ್ ಟ್ರಸ್ಟ್ ವರ್ತಿ, ಇವರನ್ನ ಟ್ರಸ್ಟ್ ಮಾಡ್ಬೋದು ಆ ಥರ. ಆ್ಯಂಡ್ ಆಲ್ಸೋ ಇನ್ನೊಂದು ಏನಂತ ಹೇಳಿದ್ರೆ ತುಂಬ ಲಕ್ಸುರಿ ಅನ್ನೋದು ಇಷ್ಟ ಅಂತ ಅನ್ಸುತ್ತೆ. ಒಂಥರ ಫಾದರ್ಲಿ ಫಿಗರ್ ಎನರ್ಜಿ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ಇಲ್ಲ ಅಂದರೆ ಲೈಕ್ ಮೆಟೀರಿಯಲಿಸ್ಟಿಕ್ ಲೈಫ್ನ ಇಷ್ಟಪಟ್ಟು ನಿಮ್ಮಿಂದ ಅದನ್ನು ಪಡ್ಕೊಳ್ಳೋದಕ್ಕೆ ನಿಮ್ಮಿಂದ ಬ್ರೇಕಪ್ ಮಾಡಿಕೊಂಡು ಹೋಗಿರೋದು ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಈ ಪರ್ಸನ್ಗೆ ಹಣ ತುಂಬ ಮುಖ್ಯ ಜೀವನದಲ್ಲಿ. ಹಣ ಇದ್ದರೆ ನಮಗೆಲ್ಲ ಬರುತ್ತೆ ಅಂತ ಹೇಳಿ. So at the same time ಇವರು ಸ್ವಲ್ಪ ಗ್ರೌಂಡೆಡ್ ಆಗು ಇದ್ದಾರೆ. ಅವ್ರಿಗೆ ಏನು ಸಿಗ್ತಿದೆ ಅದಕ್ಕೆ ಲೈಕ್ ಓಕೆ ನನಗಿದೆಲ್ಲ ಸಿಗ್ತಿದೆ, thank you ದೇವರೇ ಅಂತ ಹೇಳ್ತಾರಲ್ಲ, ಆ ಥರ ಪರ್ಸ್ನಾಲಿಟಿನೂ ಇಲ್ಲಿ ಕಾಣಿಸ್ತಾ ಇದೆ. But the person is more over like ಸ್ವಲ್ಪ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡೋದು, ಇವರೇ ಸ್ವಲ್ಪ ಹ್ಯಾಂಡಲ್ ಮಾಡೋದಕ್ಕೆ ಟ್ರೈ ಮಾಡೋದು, ಒಂಥರ ಫಾದರ್ಲಿ ಫಿಗರ್ ಥರ ಎನರ್ಜಿ.
ಅದಾದಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ವರ್ಕೋಹಾಲಿಕ್ ಇದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಹಣ ಸಂಪಾದನೆ ಮಾಡೋದಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ. ಹಣ, ಪ್ರಾಪರ್ಟಿ, ಸ್ಟೇಟಸ್ ಎಲ್ಲ ಇತ್ತು ಅಂದರೆ ಜನ ನಮ್ಮ ಕಡೆ ಇರ್ತಾರೆ, ನಾವು ಹೇಳ್ದಂಗೆ ಕೇಳ್ತಾರೆ. ಸೊ ಇದು ನಾನು ಅರ್ನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳಿ ಏನೋ ಅರ್ನಿಂಗ್ ಮಾಡೋದಕ್ಕೆ ಅಥವಾ ಏನೋ ಒಂದು ಗೋಲ್ ರೀಚ್ ಮಾಡೋದಕ್ಕೆ ಅಥವಾ ಮೆಟೀರಿಯಲಿಸ್ಟಿಕ್ ಲೈಫ್ನ ಇನ್ನೂ ಚೆನ್ನಾಗಿ ನನಗೆ ಬೇಕು ಅಂತ ಅಂದ್ಕೊಂಡು ನಿಮ್ಮನ್ನು ಬಿಟ್ಟು ಹೋಗಿರೋದು ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಈ ಪರ್ಸನ್ಗೆ ಹಣ ತುಂಬ ಮುಖ್ಯ ಜೀವನದಲ್ಲಿ, ತುಂಬ ಅಂದರೆ ತುಂಬ ಮುಖ್ಯ. ಮೇ ಬಿ ಅವರ ಮನೆ ಕಡೆ ಎಲ್ಲ ಸ್ವಲ್ಪ ಹಣದ ಕೊರತೆ ಇರ್ಬೋದು, ಅಥವಾ ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಲೈಕ್ ಯುನೋ ಲಕ್ಸುರಿ ಲೈಫೆಲ್ಲ ಅವ್ರದ್ದು ಆಗದೆ ಇರ್ಬೋದು. ಸೊ ಅದನ್ನು ಗಳಿಸೋದಕ್ಕೆ ಲೈಕ್ ಯುನೋ ಕೆಲಸದ ಕಡೆ ಕಾನ್ಸಂಟ್ರೇಟ್ ಮಾಡಿ, ಕೆಲಸನೇ ಒಂದು ಮುಖ್ಯದ ಗುರಿ ಅಂದ್ಕೊಂಡ್ಬಿಟ್ಟು ನಾನು ಏನು ವರ್ಕ್ ಮಾಡ್ತಿದ್ದೀನಿ ಅದ್ರಲ್ಲಿ ನಾನು ಅಚೀವ್ ಮಾಡಬೇಕು, ದುಡ್ಡು ಮಾಡಬೇಕು ಅಂತ ಹೇಳಿ ಹೋಗಿರೋದು ಇಲ್ಲಿ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ಸೋರ್ಡ್ಸ್ ಬಂದಿದೆ. ಸದ್ಯಕ್ಕೆ ಈ ವ್ಯಕ್ತಿ ಪರಿಸ್ಥಿತಿ ಯಾವ ಥರ ಇದೆ ಅಂದರೆ ತುಂಬಾ ಸುಸ್ತಾಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಇವರಿಗೆ ಸದ್ಯಕ್ಕೆ ಒಂದು ಬ್ರೇಕ್ ಬೇಕು. ಅವ್ರಿಗೆ ಜನಗಳ ಜೊತೆ ಬೆರೆಯೋದಕ್ಕೆ ಇಷ್ಟ ಆಗ್ತಾ ಇಲ್ಲ. ಅವರ ಒಂದು ಶಾಂತಿನ ಕಾಪಾಡ್ಕೊಳ್ಳೋದಕ್ಕೆ, ಅವರ ಮನಸ್ಸಲ್ಲಿ ಪೀಸ್, ಮೈಂಡಿಗೆ ಪೀಸ್ ಬೇಕಲ್ವಾ, ಸೊ ಅದನ್ನ ಕಾಪಾಡ್ಕೊಳ್ಳೋಕ್ಕೆ ಅವರು ಜನಗಳಿಂದ ದೂರ ಹೋಗ್ತಾ ಇದ್ದಾರೆ. ಮೇ ಬಿ ನಿಮ್ಮನ್ನ ಬಿಟ್ಟು ಹೋದ್ಮೇಲೆ ಅವ್ರಿಗೆ ಸಿಕ್ಕಿರುವಂಥ ಥರ್ಡ್ ಪಾರ್ಟಿಗಳು ಚೆನ್ನಾಗಿ ಪಾಠ ಕಲಿಸ್ಬಿಟ್ಟು ಹೋಗಿದ್ದಾರೆ ಅಂತ ಅನ್ಸುತ್ತೆ. ಸೊ ಜನಗಳ ಡ್ರಾಮಾ, ಜನಗಳಿಂದ ನಾಟಕ ಇದೆಲ್ಲ ನೋಡಿ ನೋಡಿ ಅವ್ರಿಗೆ ಸಾಕಾಗೋಗ್ಬಿಟ್ಟಿದೆ ಇವಾಗ. ಇವಾಗ ಅವರಿಗೆ ನಿಮ್ಮ ಒಂದು ಏನು ವ್ಯಾಲ್ಯೂ ಇತ್ತಲ್ಲ ಅದು ಗೊತ್ತಾಗ್ತಿದೆ ಅಂತ ಅನ್ಸುತ್ತೆ. ಸದ್ಯಕ್ಕೆ ಈ ಪರ್ಸನ್ ಏನಂದ್ರೆ ಜನಗಳಿಂದ ದೂರ ಹೋಗೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಅವ್ರಿಗೆ ಜನಗಳ ಡ್ರಾಮಾ ನೋಡೋದಕ್ಕೆ ಇಷ್ಟ ಆಗ್ತಿಲ್ಲ, ಸುಸ್ತಾಗ್ಬಿಟ್ಟಿದ್ದಾರೆ. ಸೋಷಿಯಲೈಸ್ ಆಗೋದು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಅವರು ನಾವು ಐಸೋಲೇಟ್ ಮಾಡ್ಕೊಳ್ತಾ ಇದ್ದಾರೆ. ಮೇ ಬಿ ಟ್ರಾವೆಲ್ ಮಾಡೋದಕ್ಕೆ, ಟ್ರಾವೆಲ್ ಮಾಡಿದ್ರೆ ಈ ಪರ್ಸನ್ಗೆ ಸ್ಟ್ರೆಸ್ ಕಡಿಮೆ ಆಗ್ಬೋದು ಅಂತ ಅಂದ್ಕೊಂಡಿರ್ಬೋದು. ಅದಕ್ಕೆ ಟ್ರಾವೆಲ್ ಪ್ಲ್ಯಾನ್ಗಳು ಕೂಡ ಮಾಡ್ತಿರ್ಬೋದು. ಲೈಕ್ ಇವನು ಬೇರೆ ಕಂಟ್ರಿಗಳಿಗೆ ಅಥವಾ ಜಾಬ್ ಸಲುವಾಗಿ ಓವರ್ಸೀಸ್ಗೆ ಟ್ರಾವೆಲ್ ಮಾಡೋದು ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಅವರು ಪ್ಲ್ಯಾನ್ ಮಾಡ್ಕೊಂಡಿದ್ರು ಅಂತ ಅನ್ಸುತ್ತೆ, ನಾನು ಬೇರೆ ದೇಶಗಳಿಗೆ ಅಥವಾ ಬೇರೆ ಕಂಟ್ರಿಗಳಿಗೆ ಹೋಗ್ಬಿಟ್ಟು ಇದ್ಬಿಟ್ಟು ಅಲ್ಲಿ ಕೆಲಸ ಮಾಡಿ ಅಚೀವ್ ಮಾಡಬೇಕು ಅಂತ ಹೇಳಿ. ಸೊ ಆ ಒಂದು ಎನರ್ಜಿನೂ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸದ್ಯಕ್ಕೆ ಈ ವ್ಯಕ್ತಿ he is not satisfied. ಅಂದರೆ ಅವ್ರಿಗೆ ಅವ್ರ ಮನಸ್ಸಲ್ಲಿ ಏನೋ ಒಂದು ದೊಡ್ಡದು ಅಂದ್ಕೊಂಡಿರ್ತಾರಲ್ಲ, ಅದಾಗಬೇಕು ಅಂದರೆ ನಾನು ಟ್ರಾವೆಲ್ ಮಾಡಬೇಕು, ಜನಗಳಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು, ಎಲ್ಲ ನಾಟಕದವರೇ ಇದ್ದಾರೆ, ನನ್ನ ಸುತ್ತಮುತ್ತ ಎಲ್ಲ ಡ್ರಾಮಾ ಮಾಡ್ತಿದ್ದಾರೆ, ಯಾರೂ ರಿಯಲ್ ಆಗಿಲ್ಲ. ಸೊ ರಿಯಲ್ ಆಗಿರೋ ಇರೋವಂಥ ಪರ್ಸನ್ಸ್ನೆಲ್ಲ ನಾನು ಆಲ್ರೆಡಿ ಕಳ್ಕೊಂಡ್ಬಿಟ್ಟಿದ್ದೀನಿ ನನ್ನ ಜೀವನದಲ್ಲಿ. ಸೊ ಈ ಥರ ಥಿಂಕ್ ಮಾಡಿಬಿಟ್ಟು ಜನಗಳಿಂದ ದೂರ ಹೋಗಬೇಕು ಅಥವಾ ಬೇರೆ ಏನಾದರೂ ಪ್ಲ್ಯಾನ್ ಮಾಡಿಕೊಂಡು ವರ್ಕ್ ಸಲುವಾಗಿ ನಾನು ಟ್ರಾವೆಲ್ ಮಾಡಬೇಕು, ಇದೆಲ್ಲ ಕಾಣಿಸ್ತಾ ಇದೆ. ಬೇಸಿಕಲಿ ಈ ಪರ್ಸನ್ ತುಂಬ ಅಂದರೆ ತುಂಬ ಪೀಸ್ ಪೀಸ್ಗಾಗಿ, ಮನಃಶಾಂತಿಗಾಗಿ ದೂರ ಹೋಗ್ತಿರೋದು ಕಾಣಿಸ್ತಾ ಇದೆ.
ಈ ಪರ್ಸನ್ ಒಂಥರ ಯಾವ ಥರ ಅಂದರೆ, ಇವ್ರು ಮನ್ಸು ಮಾಡಿದ್ರೆ ಸ್ವರ್ಗನೇ ಭೂಮಿಗೆ ತಗೊಂಬರುವಂಥ ಕೆಪಾಸಿಟಿ ಇರೋರು, ಬಟ್ ಸದ್ಯಕ್ಕೆ ಸುಸ್ತಾಗಿ ಕುತ್ಕೊಂಡಿದ್ದಾರೆ. ಲಾಸ್ಟಲ್ಲಿ ಚಾರಿಯೇಟ್ ಕಾರ್ಡ್ ಬಂದಿದೆ. ಈ ಚಾರಿಯೇಟ್ ಕಾರ್ಡ್ ಬಂದ್ಬಿಟ್ಟು ಅಗೇನ್ ಫೈಟಿಂಗ್, ಯಾವಾಗಲೂ ಫೈಟಿಂಗ್ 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 ಎನರ್ಜಿ. ಜೀವನಕ್ಕೋಸ್ಕರ ಫೈಟ್ ಮಾಡೋದು, ದುಡ್ಡಿಗೋಸ್ಕರ ಫೈಟ್ ಮಾಡೋದು, ಜೀವನದಲ್ಲಿ ಸ್ಟೆಬಿಲಿಟಿಗೋಸ್ಕರ ಫೈಟ್ ಮಾಡೋದು, ಸ್ಟೇಬಲ್ ಆಗಿರೋದಕ್ಕೋಸ್ಕರ ಫೈಟ್ ಮಾಡೋದು. ನಾನು ಅವ್ರ ಥರ ಇರಬೇಕು, ಸೊ ಅವ್ರ ಥರ ಇರಬೇಕಂದ್ರೆ ನಾನು ತುಂಬ ಜಾಸ್ತಿ ಇನ್ನೂ ಅರ್ನ್ ಮಾಡಬೇಕು, ತುಂಬ ಜಾಸ್ತಿ ಕೆಲಸ ಮಾಡಬೇಕು. ಸೊ ನನ್ನ ಒಂದು ಲೈಕ್ ಏನೋ ಬಡವರಾಗೆ ಹುಟ್ಟಿ ಬಡವರಾಗೆ ಸಾಯಬಾರ್ದು, ಸ್ಟೇಟಸ್ನ ನಾನು ಇಂಪ್ರೂವ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ತುಂಬ ಫೈಟಿಂಗ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಇದೊಂಥರ ಇಂಟರ್ನಲ್ ಫೈಟಿಂಗು. ಇಂಟರ್ನಲ್ ಫೈಟಿಂಗ್ ಅಂದರೆ ಒಳಗಡೆನೇ ಒಂದು ಯುದ್ಧ ಹೋಗ್ತಾ ಇರತ್ತಲ್ಲ ಆ ಥರ. ಮತ್ತು ಇದು ಬಂದು ಕಾರ್ಡು ಫೈರ್ ಎನರ್ಜಿ ತೋರಿಸುತ್ತೆ. ಫೈರ್ ಎನರ್ಜಿ ಆಲ್ವೇಸ್ ಲೈಕ್ ಗೊತ್ತಲ್ವಾ, ಯಾವಾಗಲೂ ಒಂಥರ ರೆಡಿ ಟು ಫೈಟ್ ಅನ್ನೋ ಥರ ಎನರ್ಜಿ. ಸೊ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಓಲ್ಡ್ ಸೋಲ್ ಇರ್ಬೋದು ಇವರು, ಆಲ್ರೆಡಿ ತುಂಬ ಜನ್ಮಗಳನ್ನ ಕ್ರಾಸ್ ಮಾಡಿಕೊಂಡು ಬಂದಿರುವಂಥವ್ರು. ತುಂಬಾ ಜಾಸ್ತಿ ಡಿಸಿಪ್ಲಿನ್ ಆಗಿ ಇರ್ತಾರೆ ಅಂತ ಅನ್ಸುತ್ತೆ ಕೆಲಸ ಕಾರ್ಯಗಳು ಅಂತ ಹೇಳಿ ಬಂದಾಗ. ಆಮೇಲೆ ಒಂಥರ ಓನರು, ನಾನೇ ಓನರ್ ಆಗಿರಬೇಕು, ನಾನೇ ಬಾಸ್ ಆಗಿರಬೇಕು ಅನ್ನೋ ಒಂದು ಫೀಲಿಂಗ್ ಯಾವಾಗಲೂ ಇರುತ್ತೆ ಅವರಿಗೆ. ಅವರನ್ನು ಅವರು ಯಾವಾಗಲೂ ಅವರ ತನವನ್ನು ಅವರು ಹುಡುಕೊಳ್ತಾ ಇರ್ತಾರೆ. ಪರ್ಸ್ನಾಲಿಟಿ ನಾಲೆಡ್ಜ್ ಇರೋವಂಥ ಒಬ್ಬ ಪರ್ಸನ್ ಇವರು. ಬಟ್ ಇವಾಗ ಸದ್ಯಕ್ಕೆ ಎಲ್ಲದರಿಂದ ಸುಸ್ತಾಗ್ಬಿಟ್ಟಿದ್ದಾರೆ. ಏನೋ ಒಂದು ದೊಡ್ಡ ಪ್ಲ್ಯಾನ್ ಮಾಡಿಕೊಂಡು ಲೈಕ್ ಎಲ್ಲದರಿಂದ ದೂರ ಹೋಗಬೇಕು, ಏನೋ ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು ಲೈಫಲ್ಲಿ, ಹಿಂಗೆ ಇದ್ದರೆ ಆಗಲ್ಲ, ಇನ್ನೂ ಜಾಸ್ತಿ ದುಡ್ಡು ಸಂಪಾದನೆ ಮಾಡಬೇಕು, ಇದನ್ನೆಲ್ಲ ಯೋಚನೆ ಮಾಡ್ತಿದ್ದಾರೆ. ಅಟ್ the same time ನಿಮ್ಮನ್ನು ಕಳ್ಕೊಂಡಿರುವಂಥ ದುಃಖ ಕೂಡ ಕಾಣಿಸ್ತಾ ಇದೆ. ನಿಮ್ಮ ಕಡೆ ಮತ್ತೆ ಬರಬೇಕು, ರೀಯೂನಿಯನ್ ಆಗಬೇಕು, ಮತ್ತು ಮಾತಾಡಬೇಕು, ಮಾತುಕತೆ ಆಗಬೇಕು ನಿಮ್ಮ ಜೊತೆ, ನಿಮ್ಮ ಒಂದು ರಿಲೇಷನ್ಶಿಪ್ನ ಕಾಪಾಡ್ಕೊಳ್ಬೇಕು, ಅಟ್ಲೀಸ್ಟ್ ಫ್ರೆಂಡ್ ಆಗಾದರೂ ನಾನು ನಿಮ್ಮನ್ನು ಇಟ್ಕೋಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಇದೆ. ಏನೋ ಒಂದು ಅಟ್ರಾಕ್ಷನ್ ಅವ್ರಿಗೆ ಲೈಕ್ ನಿಮ್ಮ ಕಡೆ ಅವ್ರಿಗೆ ಸೆಳೀತಾ ಇದೆ. ಡೆಫಿನೆಟ್ಲಿ ಈ ಪರ್ಸನ್ಗೆ ನಿಮ್ಮ ಕಡೆ ಒಂದು ಅಟ್ರಾಕ್ಷನ್ ಏನಿದೆ ಅದು ಕಡಿಮೆ ಆಗಲ್ಲ, ಅದು ಹಾಗೇನೆ ಇರುತ್ತೆ ಅಂತ ಅನಿಸುತ್ತೆ. And at the same time he also wants to be like king. ನಾನೇ ಕಿಂಗ್ ಆಗಿರಬೇಕು, ನಾನೇ ರೂಲ್ ಮಾಡಬೇಕು, ಫಿನಾನ್ಸ್ ಎಲ್ಲ ನಂದು ಚೆನ್ನಾಗಿರಬೇಕು, ನನ್ನ ಸ್ಟೇಟಸ್ ಚೆನ್ನಾಗಿರಬೇಕು, ಮೆಟೀರಿಯಲಿಸ್ಟಿಕ್ ಲೈಫು ನಾನು ತೋರಿಸ್ಕೊಂಡು ಬದುಕಬೇಕು, ಎಲ್ಲರಿಗೂ ಶೋ ಆಫ್ ಮಾಡ್ಕೊಂಡು ಬದುಕಬೇಕು, ಇದೆಲ್ಲ ತುಂಬ ಜಾಸ್ತಿ ಇದೆ ಇವ್ರಿಗೆ. ಅಟ್ the same time ಇವರು ಫೈಟ್ ಮಾಡ್ತಾನೇ ಇರ್ತಾರೆ. ತನ್ನ ಒಳಗಡೆನೇ ಒಂದು ಯುದ್ಧ ನಡೀತಾನೆ ಇರತ್ತೆ ಯಾವಾಗಲೂ, ಏನೋ ಒಂದಕ್ಕೋಸ್ಕರ ಜೀವನದಲ್ಲಿ ಯಾವುದಕ್ಕಾದ್ರೂ ಒಂದಕ್ಕೋಸ್ಕರ ಇಂಟರ್ನಲ್ ಫೈಟಿಂಗ್ ಹೋಗ್ತಾನೇ ಇರತ್ತೆ, ಓಕೆನಾ. ಆ್ಯಂಡ್ ಇವರು ತುಂಬ ನಾಲೆಡ್ಜ್ ಇರುವಂಥ person, at the same time ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ಆ್ಯಂಡ್ ನಿಮ್ಮ ಜೊತೆ ಇದ್ದಾಗಲೂ ಕೂಡ ಬೇರೆಯವ್ರ ಜೊತೆ ಫ್ಲರ್ಟಿಂಗ್ ಮಾಡಿರೋದು, ಮೆಸೇಜ್ ಮಾಡಿರೋದು ಇವಾಗಲೂ ಕೂಡ ನಡೀತಾ ಇರ್ಬೋದು. ಬಟ್ ಆದರೆ ಅದೇನಂದರೆ ನೆಕ್ಸ್ಟ್ ಫಿಸಿಕಲ್ ಇದುವರೆಗೂ ಹೋಗಿಲ್ಲ, ಜಸ್ಟ್ ಫ್ಲರ್ಟಿಂಗ್ ಲೆವೆಲಲ್ಲೇ ಇದೆ. ಸೊ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅವರನ್ನವರು ಯಾವಾಗಲೂ ಲೈಕ್ ನಾನೊಂದು ಜೀವನದಲ್ಲಿ ಹಿಂಗೆ ಇದ್ದರೆ ಆಗಲ್ಲ, ನಾನು ಬೆಳಿಬೇಕು ಇನ್ನು ಜೀವನದಲ್ಲಿ ಬೆಳೆದ್ಬಿಟ್ಟು ನಾನೇನಂತ ತೋರಿಸ್ಬೇಕು ಅವರಿಗೆಲ್ಲರಿಗೂ, ನಾನು ನನ್ನ ಲೈಫಲ್ಲಿ ಸೆಟಲ್ ಆಗಬೇಕು. ಈ ಪರ್ಸನ್ಗೆ ಮನಿ ತುಂಬ ಪ್ರಮುಖ ಪಾತ್ರ ವಹಿಸುತ್ತೆ ಯಾವಾಗಲೂ. ಇಂಟ್ಯೂಷನ್, ಅವರ ಒಂದು ಇಂಟ್ಯೂಷನ್ ಬಗ್ಗೆನೂ ಅವ್ರು ವರ್ಕ್ ಮಾಡ್ತಿರ್ಬೋದು. ಲೈಕ್ ಇಲ್ಲ ನಾನು ಚೆನ್ನಾಗಾಗಬೇಕು, ಹಿಂಗೆ ಇದ್ದರೆ ನಡೆಯಲ್ಲ, ಆ ಥರ ಕೂಡ ಈ ವ್ಯಕ್ತಿ ತುಂಬ ಜಾಸ್ತಿ ಫೈಟ್ ಮಾಡ್ತಿರ್ಬೋದು. ಒಂಥರ soldier energy, is a very strong person, ತುಂಬ ಸ್ಟ್ರಾಂಗ್ ಆಗಿರುವಂಥ ಕ್ಯಾಂಡಿಡೇಟ್. ನಿಮ್ಮನ್ನು ಕೂಡ ಮಿಸ್ ಮಾಡ್ಕೊಳ್ತಿದ್ದಾರೆ. ಡೆಫಿನೆಟ್ಲಿ ಅವರ ಕಡೆಯಿಂದ ಕಾಲ್, ಮೆಸೇಜ್ ಅಥವಾ ಅವ್ರ ಫ್ರೆಂಡ್ಸ್ ಕಡೆ ಕಡೆಯಿಂದ ಏನಾದರೂ ಒಂದು ನಿಮ್ಮ ಸಲುವಾಗಿ ಬರ್ಬೋದು. ಮಾತಾಡ್ತೀಯಾ ನೋಡು, ಮಾತಾಡಿಸ್ತಾರಂತೆ, ಇಷ್ಟ ಇದೆ ಅವ್ರಿಗೆ, ನೀನೇ ಯಾಕೆ ಮೆಸೇಜ್ ಮಾಡಬಾರ್ದು, ಈ ಥರ ಏನಾದರೂ ಒಂದು ಕೇಳೋ ಅಂಥದ್ದು ಬರ್ಬೋದು. ಸೊ ನೋಡಿ ನೋಡೋಣ, ಎಕ್ಸ್ಪೆಕ್ಟ್ ಮಾಡ್ತಾ ಇರಿ. ಆ್ಯಂಡ್ ಗೈಸ್, ಇದು ನಿಮ್ಮ ಒಂದು ಪರ್ಸನ್ನ ಇವತ್ತಿನ ರೀಡಿಂಗ್. ನಿಮ್ಮ ಪರ್ಸನ್ ನಿಮ್ಮನ್ನ ನೆನಪಿಸ್ಕೊಳ್ತಿದ್ದಾರೆ, ಎಸ್ ಡೆಫಿನೆಟ್ಲಿ ನೆನಪಿಸ್ಕೊಳ್ತಿದ್ದಾರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ರೀಡಿಂಗಲ್ಲಿ ಇದೇ ಥರ ಒಂದು ಒಳ್ಳೆ ಟಾಪಿಕ್ಸ್ ಜೊತೆ ಸಿಗೋಣ. Until that keep watching double seven Kannada tarot reading and comment ಮಾಡೋದನ್ನು ಮರಿಬೇಡಿ. ನಿಮ್ಮ ಎಲ್ಲ ಕಾಮೆಂಟ್ಸ್ಗಳಿಗೂ ಕೂಡ ನಾನು ಓದಿ ರಿಪ್ಲೈ ಮಾಡ್ತೀನಿ. Thank you for watching.